Back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ನಾನಿವತ್ತು ನಿಮಗೆ ನೀವು ವಾಸ ಮಾಡ್ತಿರುವಂತ ಜಾಗ ಏನಿದೆಯಲ್ಲ ಮನೆ, ಆ ಒಂದು ಮನೆಯ ಎನರ್ಜಿಯನ್ನು ಚೆಕ್ ಮಾಡ್ತಾ ಇದ್ದೀನಿ. ಸೊ ನೀವು ವಾಸ ಮಾಡ್ತಿರುವಂತ ಮನೆಯಲ್ಲಿ Energy ಯಾವ ತರ ಇದೆ, ನಿಮ್ಮ ಜೀವನದ ಉದ್ಧಾರಕ್ಕಾಗಿ ಅಥವಾ ನಿಮ್ಮ ಜೀವನದಲ್ಲಿ ಉನ್ನತಿಗೋಸ್ಕರ ನಿಮ್ಮ ಮನೆ ಎಷ್ಟು ಸಪೋರ್ಟ್ ಮಾಡ್ತಾ ಇದೆ, ಅಥವಾ ನಿಮ್ಮ ಜೀವನದಲ್ಲಿ ಆಗ್ತಿರುವಂತ ಅಬ್ಸ್ಟಿಕಲ್ಸ್, ಕೆಲವೊಂದು ಏಳು ಬೀಳುಗಳಿಗೆ ಮನೆಯಲ್ಲಿರೋ Energy ಏನಾದರೂ ಕಾರಣ ಆಗಿರ್ಬೋದಾ ಅಂತ ಹೇಳಿ ಚೆಕ್ ಮಾಡ್ತಿದ್ದೀನಿ. ನೋಡೋಣ ನಿಮ್ಮ ಮನೆಯ Energy ಯಾವ ತರ ಇದೆ ಅಂತ ಹೇಳಿ. ನಿಮಗೆ ಫಿನಾನ್ಷಿಯಲಿ, ಮೆಂಟಲಿ ಮತ್ತೆ ಇನ್ನು ಕೆರಿಯರ್ ಸಲುವಾಗಿ ನಿಮ್ಮ ಮನೆ ಯಾವ ತರ ಸಪೋರ್ಟ್ ಮಾಡ್ತಿದೆ ಅಂತ ಹೇಳಿ ನೋಡೋಣ. ಅಂಡ್ ಇಲ್ಲಿ ನಾನು ಪ್ರೇಯರ್ ಮಾಡಿ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ನ ತೆಗ್ದಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಈ ರೀಡಿಂಗ್ನ ನೋಡಿ. ಎಲ್ಲರಿಗೂ ತುಂಬಾನೇ ಕುತೂಹಲ ಇದ್ದೇ ಇರುತ್ತೆ, ನಾವು ವಾಸ ಮಾಡ್ತಿರುವಂತ ಜಾಗದ Energy ಯಾವ ತರ ಇದೆ ಅಂತ ಹೇಳಿ ತಿಳ್ಕೋಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಈ ಟಾಪಿಕ್ನ ಬಗ್ಗೆ ನಾನು ಇವತ್ತು ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ 5 ಕಾರ್ಡ್ನ ತೆಗಿತೀನಿ. ಇನ್ ಕೇಸ್ ನಂಗೆ ಸಮಾಧಾನ ಆಗಿಲ್ಲ ಅಂದ್ರೆ ಲಾಸ್ಟ್ ಅಲ್ಲಿ ಇನ್ನೊಂದು ಕಾರ್ಡ್ ಕೂಡ ತೆಗಿತೀನಿ. ಮೊದಲಿಗೆ ಕಾರ್ಡ್ನ ನೀಟಾಗಿ ಶಫಲ್ ಮಾಡಿಬಿಟ್ಟು ಆಮೇಲೆ ಸೆಗ್ರಿಗೇಟ್ ಮಾಡ್ಕೊಳ್ಳೋಣ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ನ ನೋಡ್ತಿದ್ದೀರಾ, ಈ ರೀಡಿಂಗ್ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ತುಂಬಾನೇ ಡಿಫ್ರೆಂಟ್ ಆಗಿರುವಂಥ ಟಾಪಿಕ್ಸ್ ಬಗ್ಗೆ ಯಾವಾಗಲೂ ವಿಡಿಯೋಸ್ನ ಮಾಡ್ತಾ ಇರ್ತೀನಿ. ಕೆಲವೊಂದು ಡಿಫ್ರೆಂಟ್ ಟಾಪಿಕ್ಸ್ಗಳನ್ನ ಯಾವಾಗಲೂ ನಾನು ವಿಡಿಯೋಸ್ಗಳಲ್ಲಿ ಇಡೋದಕ್ಕೆ ಟ್ರೈ ಮಾಡ್ತೀನಿ. ಡೆಫಿನೆಟ್ಲಿ ಈ ಒಂದು ಟಾಪಿಕ್ ಕೂಡ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನು ಕೂಡ ಆನ್ ಮಾಡಿ, ಸೊ that ನನ್ನ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮಗೆ ಬಂದು ತಲುಪತ್ತೆ. ಆವಾಗ ನೀವು ಯಾವುದೇ ಥರ ಹೊಸ ವಿಡಿಯೋ ಅಪ್ಡೇಟ್ಸ್ಗಳನ್ನು ಮಿಸ್ ಮಾಡ್ಕೊಳ್ಳಲ್ಲ. ಕಾರ್ಡ್ನ ಶಫಲ್ ಮಾಡಿ ಆಯಿತು, ಇನ್ನು ಕಾರ್ಡ್ನ ತೆಗೆದ್ಬಿಟ್ಟು ಸಪ್ರೇಟ್ ಮಾಡೋಣ. ತುಂಬಾನೇ ಈಸಿಯಾಗಿ ಶಫಲ್ ಮಾಡ್ತೀನಿ, ಅಷ್ಟೊಂದು ಕಷ್ಟ ಅಂತ ಏನು ಅನ್ಸಿಲ್ಲ. ಕೆಲವೊಂದು ರೀಡಿಂಗ್ ಮಾಡುವಾಗ ತುಂಬಾನೇ ಕಷ್ಟ ಅನ್ಸ್ತಿರತ್ತೆ, ಬೇಗ ಬೇಗ ಕಾರ್ಡೆಲ್ಲ ಜಂಪ್ ಆಗಿ ಬೀಳ್ತಿರತ್ತೆ. ಇವತ್ತಿನ ರೀಡಿಂಗ್ ಅಲ್ಲಿ ಆ ಥರ ಏನು ನನಗೆ ಫೀಲ್ ಆಗಿಲ್ಲ. ಸ್ವಲ್ಪ ಡಿಸ್ಟರ್ಬೆನ್ಸ್ ಆದ್ರೂ ಕೂಡ ಸ್ಮೂತ್ ಆಗೇನೆ ಹೋಯ್ತು. ಇಲ್ಲಿ ನಾನು 5 ಕಾರ್ಡ್ನ ತೆಗಿತಾ ಇದ್ದೀನಿ. ನಿಮ್ಮ ಮನೆ ದೇವ್ರನ್ನ ನೆನ್ಸ್ಕೊಂಡು ಕಾರ್ಡ್ನ ಅಂದ್ರೆ ಲೈಕ್ ವಿಡಿಯೋನ ನೋಡಿ. ಮತ್ತೆ ನೀವು ರೆಂಟ್ ಹೌಸಲ್ಲಿ ಇರ್ಬೋದು ಅಥವಾ ಓನ್ ಹೌಸಲ್ಲಿ ಇರ್ಬೋದು, ಇದು ಎಲ್ಲ ಜಾಗಗಳಿಗೂ ಕೂಡ ಅನ್ವಯ ಆಗುತ್ತೆ. ನೀವು ರೆಂಟ್ ಹೌಸಲ್ಲಿ ಇದ್ರೂ ಕೂಡ ಆ ಜಾಗ ನಮ್ದಲ್ಲ ಅಂತ ನೀವು ಅನ್ಕೊಳ್ಬೋದು. ಆದ್ರೆ ವಾಸ ಮಾಡುವಾಗ ನಿಮ್ಮ Energy ಅಲ್ಲಿ ಇದ್ದೇ ಇರುತ್ತೆ. ಸೊ ಮನೆ Energyನೂ ಕೂಡ ನಿಮ್ ಜೊತೆ ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ. ಸೊ ನೋಡಿ, ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ರೆಂಟ್ ಹೌಸಲ್ಲಿ ಇದ್ರೂ ಅನ್ವಯ ಆಗುತ್ತೆ, ಓನ್ ಹೌಸಲ್ಲಿ ಇದ್ರೂ ಕೂಡ ಅನ್ವಯ ಆಗೇ ಆಗುತ್ತೆ. ನಾನಿಲ್ಲಿ 6 ಕಾರ್ಡ್ಸ್ನ ತೆಗ್ದಿದ್ದೀನಿ. ತಡ ಮಾಡದೆ ರೀಡಿಂಗ್ನ ನೋಡೋಣ. ಮೊದಲನೇ ಕಾರ್ಡ್ ಏನ್ ಬಂದಿದೆ ಅಂತ ಹೇಳಿ ತುಂಬಾ ಕುತೂಹಲದಿಂದ ನೋಡ್ತಾ ಇದ್ದೀರಾ ಅಂತ ಗೊತ್ತು. ನಾನು ಮೊದಲನೇ ಕಾರ್ಡ್ ತೆಗ್ದಿದ್ದೀನಿ. ಇಲ್ಲಿ first card Ace of Pentacles ಬಂದಿದೆ. ಬ್ಯೂಟಿಫುಲ್ ಕಾರ್ಡ್ ಗೈಸ್. ತುಂಬಾನೇ ಪ್ರಾಸ್ಪರಿಟಿ, ದೇವರಿಂದ ಆಶೀರ್ವಾದ ಇರುವಂತ, ಆಮೇಲೆ ಪೊಟೆನ್ಶಿಯಲ್ ಇರುವಂತ ಕೆಲವೊಂದು ನ್ಯೂ ಬಿಗಿನಿಂಗ್ಸ್ಗಳನ್ನು ಕೂಡ ಮಾಡಿದೀರಾ ಅಂತ ಅನಿಸ್ತಾ ಇದೆ ಈ ಜಾಗಕ್ಕೆ ಹೋದ್ಮೇಲೆ. ಕೆಲವೊಬ್ಬರಿಗೆ ಹೊಸ ಮನೆ ಕೂಡ ಆಗಿರ್ಬೋದು ಇದು. ಹೊಸ ಮನೆಗೆ ನೀವು ರೀಸೆಂಟ್ ಆಗಿ ಶಿಫ್ಟ್ ಆಗಿದ್ದೀರಾ ಅಂತ ಅನಿಸ್ತಾ ಇದೆ. ಈ ಮನೆಯಲ್ಲಿ ಅಬಂಡೆನ್ಸ್ ಇದೆ, ಪ್ರಾಸ್ಪರಿಟಿ ಇದೆ, ಮನೆಯ Energy ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಏನೋ ಒಂದು ಡ್ರೀಮ್ಸ್ ನ ಇಟ್ಕೊಂಡು ಹೋಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಕೆಲವೊಬ್ರು ರೆಂಟ್ ಹೌಸ್ ಆಗಿದ್ರು ಕೂಡ ನಿಮ್ಮ ಕೆರಿಯರ್ ಸಲುವಾಗಿ ಇಲ್ಲಿ ಇತ್ಕೊಂಡು ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ತುಂಬಾ ಫುಲ್ಫಿಲ್ಮೆಂಟ್ಗಾಗಿ ವರ್ಕ್ ಮಾಡ್ತಿದ್ದೀರಾ. ನಿಮಗೆ ಫುಲ್ಫಿಲ್ಮೆಂಟ್ ಬರುತ್ತೆ, ಅಬಂಡೆನ್ಸ್ ಬಂದೇ ಬರುತ್ತೆ. ನಿಮ್ಮ ಲೈಫ್ ಕೂಡ ಈ ಮನೇಲಿ ಲೈಕ್ ಏನಾದ್ರೂ ಉದ್ಧಾರ ಆಗೋದು, ಚೆನ್ನಾಗಾಗೋದು, ಆ Energyಗಳೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಮನೆ ಅಂತೂ ಪಾಸಿಟಿವ್ ಆಗಿದೆ. ಮನೆನ ಚೆನ್ನಾಗಿಟ್ಕೊಳ್ಳಿ. ಇಲ್ಲಿರೋ Energyಗಳು ಚೆನ್ನಾಗಿದೆ. ಮೇ ಬಿ ಅಕ್ಕಪಕ್ಕದವರ ದೃಷ್ಟಿ ಕೂಡ ಇರ್ಬೋದು, ಆದ್ರೆ ಮನೆ Energy ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಪ್ರಾಸ್ಪರಿಟಿ ಇದೆ. ಹೊಸ ಮನೆ ಏನಾದ್ರೂ ಆಗಿದ್ರೆ ಸ್ವಲ್ಪ ಅವಾಗ ಅವಾಗ ನಿಮಗೆ ಏನಪ್ಪಾ ಹಿಂಗ್ ಆಗ್ತಿದೆ ಅಂತ ಅನ್ನಿಸ್ಬೋದು. ಬಟ್ ಡೆಫಿನೆಟ್ಲಿ ಇದು ನಮ್ಮ ಒಂದು ಗ್ರಹಗತಿಗಳ ಬದಲಾವಣೆಯಿಂದ ಏನಾದ್ರೂ ಆಗಿರತ್ತೆ ಅಷ್ಟೇ, ಏನಾದ್ರೂ ಅಬ್ಸ್ಟಿಕಲ್ಸ್ ಆದ್ರೆ. ಬಟ್ ಮನೆ Energy ಚೆನ್ನಾಗಿದೆ. ಅವಾಗವಾಗ ಮನೆಗೆ ದೃಷ್ಟಿ ತೆಗೆಯೋದು, ಉಪ್ಪು ನಿವಾಳ್ಸಾಕೋದು, ಆಮೇಲೆ ಮನೆಯಲ್ಲಿ ಗ್ಲಾಸಲ್ಲಿ ನಿಂಬೆಹಣ್ಣಿಟ್ಟು ಸ್ಯಾಟರ್ಡೆ ಇಟ್ರೆ, ಟ್ಯೂಸ್ಡೇ ಇಟ್ರೆ ಸ್ಯಾಟರ್ಡೆ ತೆಗೆದ್ಬಿಡೋದು, ಮತ್ತೆ ಅದನ್ನ ಟ್ಯೂಸ್ಡೇ ಸ್ಯಾಟರ್ಡೆ ಮಾಡೋದು, ಈ ತರ ಮಾಡ್ತಾ ಇರಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ Energy, ತುಂಬಾ ಪಾಸಿಟಿವ್ Energy ಕಾಣಿಸ್ತಾ ಇದೆ. ಹೊಸ ಬಿಗಿನಿಂಗ್ಸ್ಗಳನ್ನ ಮಾಡ್ಕೊಳ್ಬೋದು ನೀವು ಮನೆಯಲ್ಲಿ.
ಅಂಡ್ ನಿಮ್ಗೆ ಇದು ಒಳ್ಳೇದೇ ಮಾಡ್ತಾ ಇದೆ, ಮನೆ ಎಲ್ಲ ತರದಲ್ಲೂ ಒಳ್ಳೇದೇ ಮಾಡ್ತಿದೆ. ನಿಮ್ ಜೀವನದಲ್ಲಿ ಎಷ್ಟೊಂದು ವಿಷಯಗಳು ಸ್ಟಕ್ ಆಗಿರುವಂತದ್ದು ಈ ಮನೆಗ್ ಬಂದ್ಮೇಲೆ ಸ್ವಲ್ಪ ಮೂವ್ ಆಗ್ತಿರೋದು ಗೊತ್ತಾಗ್ತಾ ಇದೆ. ಯಾರ್ಯಾರೋ ಜಾಬ್ಗೆ ಅಪ್ಲೈ ಮಾಡ್ಕೊಂಡಿರೋರು ಸ್ವಲ್ಪ ಹೊಸ ನ್ಯೂಸ್ಗಳು ಬರ್ತಿರ್ಬೋದು, ಇಲ್ಲ ವಿದೇಶಕ್ಕೆ ಪ್ರಯಾಣ ಮಾಡ್ತಿರೋರ್ಗೆ ಪ್ರೋಸೆಸ್ ಆಗ್ತಾ ಇರೋದು ಕಾಣಿಸ್ತಾ ಇದೆ. ಸ್ಟೂಡೆಂಟ್ಸ್ಗಳಿಗೂ ಕೂಡ ಒಳ್ಳೆ ಮೂಮೆಂಟ್ ಇದೆ ಇಲ್ಲಿ, ಒಳ್ಳೆ ಚೆನ್ನಾಗಿ ಓದ್ತಾ ಇದ್ದಾರೆ. ಆಮೇಲೆ ಚೆನ್ನಾಗಿದೆ ಮನೆ. ನೀವು ಎಷ್ಟು ಚೆನ್ನಾಗಿ ಇಟ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಮನೆ ನಿಮ್ಮನ್ನು ಸಪೋರ್ಟ್ ಮಾಡ್ತಾ ಇದೆ. ಆ ತರ ಇಲ್ಲಿ ಕಾಣಿಸ್ತಾ ಇದೆ ನಮ್ಗೆ. ನೀವು ಎಷ್ಟು ಚೆನ್ನಾಗಿ ಆಕ್ಟಿವ್ ಆಗಿರ್ತೀರೋ ಮನೆಯಲ್ಲಿ, ಮನೆ ನಿಮ್ಮನ್ನ ಅಷ್ಟು ಆಕ್ಟಿವ್ ಆಗಿ ನಿಮ್ಗೂ ಕೂಡ ಖುಷಿ ಕೊಟ್ಕೊಂಡು ನಿಮ್ಗೂ ಕೂಡ ನಿಮ್ ಜೊತೆ ಮನೆನೂ ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದೆ. ಒಂಥರ ಚಿಕ್ಕ ಮಕ್ಳ ತರ ಕಾಣಿಸ್ತಾ ಇದೆ ಇಲ್ಲಿ ನಂಗೆ. ಡೆಫಿನೆಟ್ಲಿ ಒಂದು ಪ್ಯೂರ್ ಮಗು Energy ಕಾಣಿಸ್ತಾ ಇದೆ ಮನೆ. ನೀವು ಎಷ್ಟು ಚೆನ್ನಾಗಿ ಇಟ್ಕೊಳ್ತೀರಾ ಮಗುನ ಅಷ್ಟು ಚೆನ್ನಾಗಿ ನಿಮ್ ಜೊತೆ ಆಡತ್ತಲ್ವಾ, ಆ ತರ ಮನೆ Energy ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರೋ Energy ಗೈಸ್, ತುಂಬಾ ಬ್ಯೂಟಿಫುಲ್ ಆಗಿರೋ Energy ಕಾಣಿಸ್ತಾ ಇದೆ. ಮನೆಯ ಒಂದು Energy ತುಂಬಾನೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ Energy. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ವಾಂಡ್ಸ್ ಬಂದಿದೆ, ಫೋರ್ ಆಫ್ ಸ್ವೋರ್ಡ್ಸ್ ಬಂದಿದೆ, ಸಾರಿ. ಇಲ್ಲಿ ಕೆಲವೊಂದ್ಸರಿ ನೀವು ತುಂಬಾನೇ ಜಾಸ್ತಿ ಕೆಲಸ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ, ತುಂಬಾ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ನೀವು ಬ್ರೇಕ್ ತಗೊಳ್ಬೇಕಾಗಿರುವಂತ ಅವಶ್ಯಕತೆ ಇದೆ. ಇದು ಮನೆ ಮೇಲೆ ಬ್ಲೇಮ್ ಮಾಡಕ್ಕಾಗಲ್ಲ, ನೀವು ಓವರ್ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಬ್ರೇಕೇ ತಗೊಳ್ದೆ ಬ್ಯಾಕ್ ಟು ಬ್ಯಾಕ್ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಸೊ ಅದರಿಂದ ರೆಸ್ಟ್ ಮಾಡೋದಕ್ಕೆ ಇಲ್ಲಿ ಕಾರ್ಡ್ ಹೇಳ್ತಾ ಇದೆ ನಿಮಗೆ. ಇನ್ ಕೇಸ್ ನೀವು ಓವರ್ ಲೋಡ್ ಆಗಿ ಬಂದು ಏನಪ್ಪಾ ಇಲ್ಲಿರೋ ಜಾಗ ಇಲ್ಲಿಗೆ ಬಂದ್ಮೇಲೆ ನಮಗೆ ಈ ತರ ಎಲ್ಲ ಸುಸ್ತಾಗ್ತಿದೆ, ಕೈಕಾಲು ನೋವು ಬರ್ತಿದೆ, ಮತ್ತೆ ಸಮಾಧಾನನೇ ಇಲ್ಲ, ಈ ತರ ಹೇಳ್ಬೇಡಿ. ಯಾಕೆ ಅಂದ್ರೆ ನೀವು ಎಕ್ಸ್ಟ್ರಾ ವರ್ಕ್ ಮಾಡ್ತಿರೋದಕ್ಕೆ ಆಗ್ತಿರೋ ಅಂಥದ್ದಿದು. ನಿಮಗೆ ಬ್ರೇಕ್ ತಗೊಂಡು ರೆಸ್ಟ್ ಮಾಡೋ ಅವಶ್ಯಕತೆ ಇದೆ. ಆಲ್ರೆಡಿ ಫಸ್ಟ್ ಕಾರ್ಡಲ್ಲೇ ನಾನು ಮನೆ Energy ಬಗ್ಗೆ ಹೇಳಿದ್ದೀನಿ. ಬ್ಯೂಟಿಫುಲ್ ಆಗಿರೋ Energy ಇದೆ. ಇನ್ನು ಏನೇ ಅಬ್ಸ್ಟಿಕಲ್ಸ್ ಬಂದ್ರೂ ಕೂಡ ಅದು ನಿಮ್ಮ ಒಂದು ನೀವು ಮಾಡ್ಕೊಂಡಿರುವಂಥದ್ದು, ಲೈಕ್ ನೀವೇನು ಎಕ್ಸ್ಟ್ರಾಗಳು ಮಾಡ್ತಿದ್ದೀರಾ ಅದು ನಿಮ್ಮ ಸಲುವಾಗಿ ಆಗ್ತಿರೋ ಅಂಥದ್ದು. ಸೊ ಮನೆ ಮೇಲೆ ಇಲ್ಲಿ ನಾವು ಏನು ಹೇಳೋಕ್ಕಾಗಲ್ಲ. ಸೊ ಡೆಫಿನೆಟ್ಲಿ ನೀವು ವರ್ಕಿಂದ ಸ್ವಲ್ಪ ರೆಸ್ಟ್ ತಗೊಳ್ಬೇಕಾಗಿದೆ, ಇಲ್ಲ ಅಂದ್ರೆ ಮೆಸಪ್ಪಾಗಿ ಕಾಣ್ಬೋದು ನಿಮಗೆ. ದಯವಿಟ್ಟು ಬ್ರೇಕ್ ತಗೊಳ್ಳಿ, ತುಂಬಾನೇ ದೊಡ್ಡ ಬ್ರೇಕ್ ಬೇಕಾಗಿದೆ. ಎಲ್ಲಾದ್ರೂ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಬನ್ನಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬನ್ನಿ. ಐಸೋಲೇಟ್ ಮಾಡ್ಕೋಬೇಡಿ ನಿಮ್ಮನ್ನ ನೀವು, ಅಲೋನ್ ಆಗಿರೋದಕ್ಕೆ ಟ್ರೈ ಮಾಡಬೇಡಿ. ಯಾರಿಗಾದ್ರೂ ಇನ್ನೂ ಜಾಸ್ತಿ ಡಿಸ್ಟರ್ಬ್ ಆಗಿದ್ದೀವಿ, ಇನ್ನೂ ಜಾಸ್ತಿ ಟಯರ್ಡ್ ಆಗಿದ್ದೀವಿ ಅಂದ್ರೆ ಯಾರ ಹತ್ರನಾದ್ರೂ ಮಾತಾಡಿ, ನಿಮ್ಮ ಒಂದು ಹೆವಿ ಲೋಡ್ ಏನಿದೆ, ನಿಮ್ಮ ಮನಸ್ಸಿಗೆ ಏನು ಭಾರ ಅನಿಸ್ತಿದೆ, ಅದನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇಲ್ಲ ಅದಕ್ಕಿಂತ ಜಾಸ್ತಿ ನನಗೆ ಆಗ್ತಾನೆ ಇಲ್ಲ ಅಂದ್ರೆ ಕೌನ್ಸಿಲಿಂಗ್ ಕೂಡ ತಗೊಳ್ಬೋದು. ಅದು ಒಂದು ಸಜೆಷನ್ ಇಲ್ಲಿ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ನೀವು ಸ್ಟೆಬಿಲಿಟಿಗೋಸ್ಕರ ವರ್ಕ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಬಟ್ ವರ್ಕ್ ಮಾಡೋದು ಒಳ್ಳೇದು. ಬ್ರೇಕೇ ತಗೊಂಡಲ್ಲೇ ವರ್ಕ್ ಮಾಡ್ತಾ ಇದ್ರೆ ಏನ್ ಚೆನ್ನಾಗಿರತ್ತೆ ಅಲ್ವಾ? ಸೊ ನಿಮ್ಗೆ ಅನ್ಸ್ತಿರ್ಬೋದು ನಾನು ಇಲ್ಲಿ ಬಂದ್ಮೇಲೆ ತುಂಬಾನೇ ಜಾಸ್ತಿ ವರ್ಕ್ ಮಾಡ್ತಿದ್ದೀನಿ ಅಂತ ಹೇಳಿ. ಇಲ್ಲ, ಡೆಫಿನೆಟ್ಲಿ ಅದು ನೀವು ಸ್ಟೇಬಲ್ ಆಗೋದಕ್ಕೆ ವರ್ಕ್ ಮಾಡ್ಕೊಳ್ತಾ ಇರೋದು. ಆದ್ರೆ ರೆಸ್ಟ್ ಇಲ್ದಲೆ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ನಿಮಗೆ ಸೋಷಲೈಸ್ ಆಗಿ ಆಗಿ ಟಯರ್ಡ್ ಆಗ್ಬಿಟ್ಟಿದೆ ಅನಿಸ್ತಾ ಇದೆ. ಜನಗಳ ಜೊತೆ ಸೋಷಲೈಸ್ ಆಗಕ್ಕೆ ನಿಮ್ಗೆ ಇಷ್ಟನೇ ಇಲ್ಲ ಅನಿಸ್ತಿದೆ. ಸೊ ಡೆಫಿನೆಟ್ಲಿ ಜನಗಳಿಂದ ದೂರ ಇದ್ಬಿಡೋಣ ಅಂತ ಅನ್ನಿಸ್ತಿರ್ಬೋದು ನೀವು. <laughs> ಮನೆಗೆ ಬಂದು ಕೆಲವೊಂದ್ಸತಿ ತುಂಬಾ ಸಮಾಧಾನ ಕೂಡ ಅನ್ಸತ್ತೆ ನಿಮ್ಗೆ. ಇನ್ನು ಕಿಂಗ್ ಆಫ್ ಕಪ್ಸ್ ರಿವರ್ಸ್ ಬಂದಿದೆ. ಸೊ ಇದು ಒಂದು ಮಿಡಲ್ ಕಾರ್ಡು. ಮಿಡಲ್ ಕಾರ್ಡೇ ತುಂಬಾ ಮೇಜರ್ ಕಾರ್ಡು, ಅದೇನೆ ರಿವರ್ಸ್ ಬಂದಿದೆ. ನೋಡೋಣ ಕಿಂಗ್ ಆಫ್ ಕಪ್ ರಿವರ್ಸ್ ಬಂದ್ರೆ ಏನು ಮೀನಿಂಗ್ಸು ಮತ್ತೆ ಏನು ಎನರ್ಜಿನ ತೋರ್ಸುತ್ತೆ ಅಂತ ಹೇಳಿ. ಸ್ವಲ್ಪ ಇಮ್ಮೆಚೂರ್ ತರ ಕಾಣಿಸ್ತಾ ಇದ್ದೀರಾ, ಅಷ್ಟೊಂದು ಮೆಚೂರಿಟಿ ಕಾಣಿಸ್ತಾ ಇಲ್ಲ ಎಮೋಷನಲಿ ಬ್ಯಾಲೆನ್ಸ್ ಮಾಡೋದಕ್ಕೆ. ಮತ್ತೆ ನೀವು ಬೇರೆಯವ್ರನ್ನ ಬ್ಲೇಮ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜಾಸ್ತಿ ಬ್ಲೇಮ್ ಮಾಡ್ತಿದ್ದೀರಾ. ನಿಮ್ಗೆ ಆಗ್ತಿರುವಂತ ಪ್ರಾಬ್ಲಮ್ಸ್ಗೆ ಬೇರೆಯವ್ರನ್ನ ಬ್ಲೇಮ್ ಮಾಡ್ತಿರೋದು ಇಲ್ಲಿ ತುಂಬಾ ಕಾಣಿಸ್ತಾ ಇದೆ. ಇಲ್ಲಿ ನಂಗೆ ಯಾವ ರೀತಿ ನಾನು ಮನೆಯಲ್ಲಿ ಪ್ರಾಬ್ಲಮ್ ಇದೆ ಅಂತ ಕಾಣಿಸ್ತಿಲ್ಲ. ಇದು ನಿಮ್ಮ ಜೀವನದಲ್ಲಿ ಆಗ್ತಿರುವಂತ ಅಬ್ಸ್ಟಿಕಲ್ಸ್ಗೆ ನೀವು ಬೇರೆಯವ್ರನ್ನ ಬ್ಲೇಮ್ ಮಾಡ್ತಿರೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಕೆಲವೊಬ್ರು ನಿಮ್ಮ ಮನೆಯಲ್ಲಿ ಅಡಿಕ್ಷನ್ಸ್ಗೂ ಕೂಡ, ಅಂದ್ರೆ ಲೈಕ್ ಬ್ಯಾಡ್ ಅಡಿಕ್ಟ್ ಆಗಿರ್ತಾರೆ ಗೊತ್ತಾ, ಬ್ಯಾಡ್ ಹ್ಯಾಬಿಟ್ಸ್ಗೆ, ಅದು ಕೂಡ ಕಾಣಿಸ್ತಿದೆ. ಮೇ ಬಿ ಅದು ಯಾವುದೇ ತರ ಬ್ಯಾಡ್ ಅಡಿಕ್ಷನ್ ಆಗಿರ್ಬೋದು, ಲೈಕ್ ಡ್ರಿಂಕ್ಸ್ ಆಗಿರ್ಬೋದು, ಸ್ಮೋಕ್ ಆಗಿರ್ಬೋದು, ಅಥವಾ ಓವರ್ ಈಟಿಂಗ್ ಆಗಿರ್ಬೋದು, ಎಕ್ಸಸೈಸ್ ಮಾಡದೇ ಇರೋದಾಗಿರ್ಬೋದು, ಮನೇಲೆ ಕೂತಿರೋದಾಗಿರ್ಬೋದು, ಹೊರಗಡೆ ಹೋಗಿ ಎಕ್ಸ್ಪ್ಲೋರ್ ಮಾಡಕ್ಕೆ ಇಷ್ಟ ಇಲ್ಲದೆ ಇರೋದಾಗಿರ್ಬೋದು, ಐಸೋಲೇಟ್ ಮಾಡ್ಕೊಂಡಿರೋದಾಗಿರ್ಬೋದು, ಅಥವಾ ತಮ್ಮನ್ನ ತಾವು ಸೋಷಿಯಲೈಸ್ ಮಾಡ್ಕೊಳ್ಳೋದಕ್ಕೆ ಬಿಡದೆ ಇರೋದು, ಜನಗಳಿಂದ ದೂರ ಇಟ್ಕೊಂಡಿರೋದಾಗಿರ್ಬೋದು, ಇದೆಲ್ಲ ಸ್ವಲ್ಪ ಕಾಣಿಸ್ತಾ ಇದೆ. ನೀವು ತುಂಬಾ ಸೆನ್ಸಿಟಿವ್ ಆಗಿ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಓಪನ್ ಅಪ್ ಆಗಲ್ಲ, ಫೀಲಿಂಗ್ಸ್ ನ ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳಲ್ಲ ಅಂತ ಅನ್ನಿಸ್ತಾ ಇದೆ. ಬಟ್ ನಿಮ್ಮ ಮನೆಯಲ್ಲಿ ರಿಲೇಶನ್ಶಿಪ್ ಸ್ಟೆಬಿಲಿಟಿ ಇದೆ. ನಿಮ್ಮ ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ಲವ್ಡ್ ಒನ್ಸ್ ಇರ್ಬೋದು, ಮಕ್ಳ ಜೊತೆ ಆಗಿರ್ಬೋದು, ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿದೆ. ಅವಾಗ ಅವಾಗ ಡಿಸ್ಟರ್ಬ್ ಆಗ್ಬೋದು, ಜಗಳಗಳು ಬರ್ಬೋದು. ಆದ್ರೆ ಇಲ್ಲಿ ರಿಲೇಶನ್ಶಿಪ್ ಅಲ್ಲಿ ಯಾವುದೇ ತರ ನಾನು ಒಂದು ಡಿಸ್ಟರ್ಬೆನ್ಸ್ ನ ಕಾಣ್ತಾ ಇಲ್ಲ. ಏನು ಫ್ಲರ್ಟಿಂಗ್, ಚೀಟಿಂಗ್ ಅದೆಲ್ಲ ಏನು ಕಾಣಿಸ್ತಾ ಇಲ್ಲ. ಬ್ಯಾಕ್ ಸ್ಟಬಿಂಗ್ ಅದೆಲ್ಲ ಏನು ನೋಡ್ತಾ ಇಲ್ಲ. ರಿಲೇಶನ್ಶಿಪ್ ತುಂಬಾ ಸ್ಟೇಬಲ್ ಆಗಿದೆ. ಓನ್ಲಿ ನೀವು ನಿಮಗೆ ಟೆನ್ಷನ್ ಆದಾಗ ಬೇರೆಯವ್ರನ್ನ ಬ್ಲೇಮ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಎಮೋಷನಲಿ ನಿಮ್ಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಬರ್ತಾ ಇಲ್ಲ, ಅದು ನಿಮ್ಗೆ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತೆ ನೀವು ಸೆಕ್ಯೂರಿಟಿ ಬಗ್ಗೆ ತುಂಬಾನೇ ಚಿಂತೆ ಮಾಡ್ತಿದ್ದೀರಾ. ನಾಳೆ ಏನು, ನಾಳೆ ಏನು, ನಾನು ಯಾವ ತರ ಸೆಕ್ಯೂರ್ ಮಾಡೋದು, ಅಮೌಂಟ್ನ ಯಾವ ತರ ಸೆಕ್ಯೂರ್ ಮಾಡೋದು, ಫ್ಯಾಮಿಲಿನ ಯಾವ ತರ ಸೆಕ್ಯೂರ್ ಮಾಡಿ ಇಟ್ಕೊಳ್ಳೋದು, ಇದೆಲ್ಲ ಇಲ್ಲಿ ನಂಗೆ ಕಾಣಿಸ್ತಾ ಇದೆ. ಮೇ ಬಿ ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಸ್ಗೆ ಯಾರಾದ್ರೂ ಒಬ್ರು ಮನೆಯಲ್ಲಿ ಅಡಿಕ್ಟ್ ಆಗಿರ್ಬೋದು, ಅದ್ರಿಂದನೂ ನಿಮ್ಗೆ ಟೆನ್ಷನ್ ಆಗ್ತಿರ್ಬೋದು. ಅದ್ರಿಂದ ನಿಮಗೆ ಏನಪ್ಪಾ ಈ ತರಾನೇ ಆಗ್ತಿದೆ ಅಲ್ಲ, ಎಷ್ಟು ಟೈಮ್ ಕೊಟ್ಟರು ಇವರು ಸುಧಾರಿಸ್ತಾನೆ ಇಲ್ವಲ್ಲ, ಸರಿನೇ ಹೋಗ್ತಿಲ್ವಲ್ಲ, ಏನ್ ಮಾಡೋದು ಅಂತ ಹೇಳಿ ಕೆಲವೊಂದ್ಸರಿ ನೀವು ಇಗ್ನೋರ್ ಮಾಡಿರೋದಿದೆ, ಕೆಲವೊಂದ್ಸರಿ ತುಂಬಾನೇ ಜಾಸ್ತಿ ಟೆನ್ಷನ್ ತಗೊಂಡಿರೋದಿದೆ. ಇದನ್ನೇನಾದ್ರೂ ಮಾಡಿ ಸರಿ ಮಾಡ್ಲೇಬೇಕು ಅಂತ ಹೇಳಿ ಹಠ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. But most of the time ನೀವು ತುಂಬಾನೇ ಜಾಸ್ತಿ ಬ್ಲೇಮ್ ಮಾಡ್ತಿದ್ದೀರಾ, ನಿಮ್ಮನ್ನ ನೀವು ಬ್ಲೇಮ್ ಮಾಡ್ಕೊಳ್ತಿದ್ದೀರಾ. ಅವ್ರೇನಾದ್ರೂ ಅಡಿಕ್ಷನ್ ಜಾಸ್ತಿ ಮಾಡ್ಬಿಟ್ರು ಅಂದ್ರೆ ನೀವು ತುಂಬಾ ಎಮೋಷನಲ್ ಆಗ್ಬಿಡ್ತೀರಾ, ಎಮೋಷನಲಿ ಬ್ಯಾಲೆನ್ಸ್ ಮಾಡಕ್ ಬರ್ತಿಲ್ಲ ನಿಮಗೆ. ಅದಾದ್ಮೇಲೆ like you will start blaming others. ನೀವು ಅವರನ್ನ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ಬೋದು ತುಂಬಾ ಜಾಸ್ತಿ. ಕೆಲವೊಂದ್ಸರಿ ನಿಮಗೆ ಏನಪ್ಪಾ ಇಲ್ಲಿಗೆ ಬಂದ್ಮೇಲೆ ಈ ತರ ಆಗ್ತಿದೆಯಲ್ಲ ಆ ತರನೂ ಕೂಡ ನಿಮಗೆ ಅನ್ಸ್ಬೋದು. ಬಟ್ ಡೆಫಿನೆಟ್ಲಿ ಇದು ಪರ್ಸನ್ ಸಲುವಾಗಿ ಪರ್ಸನ್ ಮಾಡ್ತಿರುವಂತದ್ದು. ಇಲ್ಲಿ ಮನೆ Energy ಯಾವುದು ನನ್ಗೆ ಕಾಣಿಸ್ತಾ ಇಲ್ಲ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ನೋಡೋಣ ಸೆವೆನ್ ಆಫ್ ವಾಂಡ್ಸ್ ನಿಮ್ಗೆ ಏನ್ ಹೇಳುತ್ತೆ ಅಂತ ಹೇಳಿ. ವಾಂಡ್ಸ್ ಬಂದು ಅಬ್ಸ್ಟಿಕಲ್ಸ್ ನ ತೋರಿಸ್ತಾ ಇದೆ. ಅಬ್ಸ್ಟಿಕಲ್ಸ್ ನ ನೀವು ಓವರ್ಕಮ್ ಮಾಡೋದು ತೋರಿಸ್ತಾ ಇದೆ. ನೀವೇನ್ ಮಾಡ್ತಿದ್ರೆ ಅದನ್ನ ಮಾಡಿ, ದಯವಿಟ್ಟು ಮಾಡಿ, ಬ್ರೇಕ್ ತಗೊಳ್ಬೇಡಿ. ಬಿಸ್ನೆಸ್ ಮಾಡ್ತಿದ್ರೆ ಬಿಸ್ನೆಸ್ ಮಾಡಿ, ವರ್ಕ್ ಮಾಡ್ತಿದ್ರೆ ವರ್ಕ್ ಮಾಡಿ. ಸ್ವಲ್ಪ ಡಿಲೇ ಆಗ್ಬೋದು. ನೀವು ತುಂಬಾನೇ ಟೆನ್ಷನ್ ತಗೊಂಡಿದ್ರೆ, ಇನ್ ಕೇಸ್ ಯಾರಾದ್ರೂ ನಿಮ್ಮ ಮನೇಲಿ ಬ್ಯಾಡ್ ಹ್ಯಾಬಿಟ್ಗೆ ಅಡಿಕ್ಟ್ ಆಗಿದ್ದಾರೆ, ಇವ್ರನ್ನ ಬಿಡ್ಸೋದ್ ಹೆಂಗೆ, ಇವ್ರು ಬಿಡ್ತಾರೋ ಇಲ್ಲ ಅಂತ ಹೇಳಿ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವ್ರು ಬಿಡ್ತಾರೆ, ಸ್ವಲ್ಪ ಡಿಲೇ ಆಗ್ಬೋದು, ಡೆಫಿನೆಟ್ಲಿ ಬಿಟ್ಟೇ ಬಿಡ್ತಾರೆ ಇಲ್ಲಿ ಕಾಣಿಸ್ತಾ ಇದೆ. ಅದ್ರ ಸಲುವಾಗಿ ಅವ್ರನ್ನ ಬಿಡ್ಸೋ ಸಲುವಾಗಿ ನೀವು ಏನೇನ್ ವರ್ಕ್ ಮಾಡ್ತಿದ್ದೀರಾ ಅದನ್ನ ಮಾಡಿ. ಮನೆ Energy ಚೆನ್ನಾಗಿದೆ, ಮನೆನ ಕ್ಲೀನಾಗಿ ಇಟ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ. ಮನೆ ಎಲ್ಲೋ ಒಂದ್ ಕಡೆ ಸಪೋರ್ಟ್ ಮಾಡ್ತಿದೆ. ದೀಪ ಹಚ್ಚಿ ಮನೆಯಲ್ಲಿ ದೇವ್ರ ಪೂಜೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ ಕಡೆಯಿಂದ ಏನೇನ್ ಪ್ರಯತ್ನ ಮಾಡ್ತಿದ್ದೀರಾ ಅದನ್ನ ನಿಲ್ಸ್ಬೇಡಿ. ದೇವರಿಗೆ ಪ್ರೇಯರ್ ಮಾಡಿ, ದೇವರ ಜಪ ಮಂತ್ರಗಳನ್ನ ಮಾಡ್ತಾ ಇರಿ. ಇಲ್ಲಿ ಮನೆನೂ ಕೂಡ ನಿಮ್ ಜೊತೆ ನಿಂತ್ಕೊಂಡಿದೆ, ಸಪೋರ್ಟ್ ಮಾಡ್ತಿರೋದು ಕಾಣಿಸ್ತಾ ಇದೆ. Doesn't matter own house rent house, definitely ನೀವಿರೋ ಜಾಗದಲ್ಲಿ ಒಂದು ಪಾಸಿಟಿವ್ Energy ಇದೆ, ಅದು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದೆ.
ಮತ್ತೆ ನಿಮ್ಮ ಒಂದು ಕಷ್ಟದ ಕಾಲ ಏನೇ ಇರ್ಬೋದು, ಅದು ಸಿಚುವೇಶನಲ್ ಅಷ್ಟೇ, ತಾತ್ಕಾಲಿಕವಾದದ್ದು. ಅದು ಕೆಲವೊಂದಷ್ಟು ದಿನ ಮಾತ್ರ ಇರತ್ತೆ, ನಿಮ್ಮ ಕರ್ಮ ಕಳೆಯೋವರೆಗೂ ಅಷ್ಟೇ ಇರುತ್ತೆ. ನೀವು ಎಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೋತೀರೋ ಅಷ್ಟು ಬೇಗ ನೀವು ವಿನ್ ಆಗ್ತೀರಾ, ಅದರಿಂದ ಓವರ್ಕಮ್ ಕೂಡ ಮಾಡ್ತೀರಾ. ಎಮೋಷ್ನಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಅವರು ಜಾಸ್ತಿ ಮಾಡ್ತಾರೆ, ಬ್ಯಾಡ್ ಹ್ಯಾಬಿಟ್ಸ್ಗೆ ಅಡಿಕ್ಟ್ ಆಗಿದ್ದಾರೆ ಅಂತ ನಿಮ್ಮನ್ನ ನೀವು ಡ್ಯಾಮೇಜ್ ಮಾಡ್ಕೋಬೇಡಿ. ನಿಮ್ಮ ಎಮೋಷನ್ಸ್ನ ಡ್ಯಾಮೇಜ್ ಮಾಡ್ಕೋಬೇಡಿ. ನೀವು ಎಷ್ಟು ಸ್ಟ್ರಾಂಗ್ ಆಗಿ ಬ್ಯಾಲೆನ್ಸ್ಡ್ ಆಗಿರ್ತೀರೋ ಅಷ್ಟು ಚೆನ್ನಾಗಿ ನೀವು ವಿನ್ ಆಗ್ತೀರಾ. ನಿಮ್ಮನ್ನ ನೀವು ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳ್ಳಿ, ನಿಮ್ಗೆ ಆ ಸ್ಟ್ರೆಂತ್ ಇದೆ, ಓಕೆನಾ? ನೀವು ಕರೆಕ್ಟ್ ಆಗಿರೋ ದಾರಿಯಲ್ಲಿ ನೀವಿದ್ದೀರಾ, ನಿಮಗೆ ಸ್ಟ್ರೆಂತ್ ಇದೆ, ನೀವು ಪ್ರಾಪರ್ ಆಗಿರೋ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೀರಾ. ನೀವು ನಿಂತಿರೋ ದಾರಿ, ನೀವು ನಡೀತಾ ಇರೋ ದಾರಿ ಕರೆಕ್ಟ್ ಆಗಿದೆ. ಸೊ ಅದೇ ದಾರಿನ ಮುಂದುವರಿಸಿ, ಎಲ್ಲೂ ನಿಲ್ಲಿಸ್ಬೇಡಿ. ಇದಕ್ಕೆ ಫೈಟ್ ಮಾಡ್ಬೇಕಾ ಅಥವಾ ನಿಲ್ಲಿಸ್ಬೇಕಾ ಅನ್ನೋದು ನಿಮ್ಗೆ ಬಿಟ್ಟಿದೆ. ಡೆಫಿನೆಟ್ಲಿ ಫೈಟ್ ಮಾಡಿದ್ರೆ ವಿನ್ ಆಗೇ ಆಗ್ತೀರಾ, because ನೀವು ರೈಟ್ ವೇ ಅಲ್ಲಿ ಇದ್ದೀರಾ. ಯಾರೇ ಬ್ಯಾಡ್ ಹ್ಯಾಬಿಟ್ಗೆ ಅಡಿಕ್ಟ್ ಆಗಿರ್ಬೋದು ನಿಮ್ಮ ಮನೆಯಲ್ಲಿ, ಅದು ಸಿಚುವೇಶನಲ್ ಅಷ್ಟೇ. ಅವರು ಕರ್ಮ ಮುಗಿಯೋವರೆಗೂ ಅದನ್ನ ಮಾಡಿ, ಅದಾದ್ಮೇಲೆ ಅವರಾಗಿನೇ ಸ್ಟಾಪ್ ಮಾಡ್ತಾರೆ. ಇಲ್ಲ ಏನಾದ್ರೂ ಲೈಫ್ ಸ್ವಲ್ಪ ಬ್ಯಾಕ್ ಟು ಬ್ಯಾಕ್ ಕೊಡ್ತು ಅಂದ್ರೆ ಅವ್ರಿಗೆ ಅವರಾಗಿನೇ ಸ್ಟಾಪ್ ಮಾಡ್ತಾರೆ. ಡೆಫಿನೆಟ್ಲಿ ಅದ್ರ ಸವಾಸಕ್ಕೆ ಹೋಗಲ್ಲ. ನೀವು ಫೈಟ್ ಮಾಡೋದನ್ನ ನಿಲ್ಲಿಸ್ಬೇಡಿ. ಇನ್ನು ಫಿಫ್ತ್ ಕಾರ್ಡ್ ಬಂದು the emperor ಬಂದಿದೆ. ಎಂಪರರ್ ಬಂದು ಒಂದು ಓಲ್ಡ್ Energy ತೋರಿಸ್ತಾ ಇದೆ. ನಿಮ್ಮ ಮನೆಯಲ್ಲಿ ಯಾರೋ ಓಲ್ಡ್ ಸೋಲ್ ಇರ್ಬೋದು, ಅಥವಾ ಫಾದರ್ಲಿ ಫಿಗರ್ ಇರ್ಬೋದು, ತಂದೆ ಆಗಿರ್ಬೋದು, ಅಥವಾ ಹಸ್ಬೆಂಡ್ ಆಗಿರ್ಬೋದು. ನಿಮ್ಮನ್ನ ಕಂಟ್ರೋಲ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಇದು ನಿಮ್ಮ ಹಸ್ಬೆಂಡ್ ಎನರ್ಜಿನೇ ತೋರಿಸ್ತಿದೆ. ಜಾಸ್ತಿ ಹಸ್ಬೆಂಡ್ Energy ತೋರಿಸ್ತಾ ಇದೆ. ಅವರು ಸ್ವಲ್ಪ ಓಲ್ಡ್ ಸೋಲ್ ಆಗಿರ್ಬೋದು, ಅವರಿಗೆ ಸ್ವಲ್ಪ ಕಂಟ್ರೋಲ್ ಮಾಡೋ ಅಂದ್ರೆ ಲೈಕ್ ಕಂಟ್ರೋಲಿಂಗ್ ಜಾಸ್ತಿ ಇದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ. ಇಲ್ಲಾಂದ್ರೆ ಕೆಲವೊಂದಷ್ಟು ಜನಕ್ಕೆ ಮನೆ ಓನರ್ ಕೂಡ ಆಗಿರ್ಬೋದು, ತುಂಬಾ ಕಂಟ್ರೋಲ್ ಮಾಡಕ್ಕೆ ಬರ್ತಿದ್ದಾರೆ ಅಂತ ಅನ್ಸುತ್ತೆ. ಎಲ್ಲದಕ್ಕೂ ರಿಸ್ಟ್ರಿಕ್ಟ್ ಮಾಡ್ತಾರೆ ಅನ್ಸುತ್ತೆ. ಅವ್ರು ಯಾಕೆ ಬರ್ತಾರೆ, ಇವ್ರು ಯಾಕೆ ಬರ್ತಾರೆ, ಅದೇ ಯಾಕೆ ಇಲ್ಲಿದೆ, ಇದ್ಯಾಕೆ ಇಲ್ಲಿದೆ, ಕ್ಲೀನಾಗಿ ಯಾಕೆ ಇಟ್ಕೊಂಡಿಲ್ಲ, ವಾಟರ್ ಯಾಕೆ ಓವರ್ ಸ್ಪೂಲ್ ಮಾಡ್ತಿದ್ದೀರಾ, ಕರೆಂಟ್ ಯಾಕೆ ಆಫ್ ಮಾಡ್ತಿಲ್ಲ, ಆನ್ ಮಾಡ್ತಿಲ್ಲ ಅಂತ ಹೇಳಿ ನಾರ್ಮಲ್ ಓನರ್ಗಳದ್ದು ಒಂದು ಪ್ರಾಬ್ಲಮ್ಸ್ ಮಾಡ್ತಾರಲ್ಲ, ಆ ತರ ಒಂದು ಎನರ್ಜಿನೂ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಅದನ್ ಬಿಟ್ರೆ ನನಗೆ ಇಲ್ಲಿ ಒಂದು ಹಸ್ಬೆಂಡ್ ಎನರ್ಜಿನ ಹೇಳ್ಬೋದು. ಹಸ್ಬೆಂಡ್ ಕೂಡ ಸ್ವಲ್ಪ ಕಂಟ್ರೋಲ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಅದ್ರಿಂದನೂ ಕೂಡ ನಿಮ್ಗೆ ತುಂಬಾ ಓವರ್ ಸ್ಟ್ರೆಸ್ ಆಗ್ತಿರ್ಬೋದು. ಏನಪ್ಪಾ ಈ ತರ ಮಾಡ್ತಾ ಇದಾರಲ್ಲ ಅಂತ ಕೂಡ ನೀವು ಅನ್ಸ್ತಿರ್ಬೋದು. ಕೆಲವೊಂದ್ಸರಿ ನಿಮ್ಮ ಓನರ್ ಇಲ್ಲ, ಅವರ ಒಂದು ಏನಾದ್ರು ಹೇಳೋದು ಜಾಸ್ತಿ ಆಯ್ತು, ಅವರು ಬಂದು ಹಗ್ಲೆಲ್ಲ ನಿಮ್ಮ ಡೋರ್ನ ನಾಕ್ ಮಾಡಿ ಹೇಳ್ತಾನೆ ಇದ್ರು ಅಂದ್ರೆ ನಿಮಗೆ ಯಾಕಪ್ಪ ಇಲ್ಲಿರ್ಬೇಕು, ಹೋಗ್ಬಿಡೋಣ, ಇಷ್ಟೊಂದೆಲ್ಲ ಕೊಟ್ಬಿಟ್ಟು ಸಮಾಧಾನನೇ ಇಲ್ವಲ್ಲ, ಈ ತರ ಮಾಡ್ತಾ ಇದಾರಲ್ಲ, ಇಷ್ಟೊಂದು ರಿಸ್ಟ್ರಿಕ್ಷನ್ಸ್ ಅಲ್ವಾ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು. ಅಂಡ್ ಇನ್ನು ಇನ್ ಕೇಸ್ ನಾನೇನಾದ್ರೂ ನಿಮ್ಮ ಹಸ್ಬೆಂಡ್ ಈ ತರ ಲೈಕ್ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂದ್ರೆ, ಲೈಕ್ ಅವ್ರು ಇರೋದೇ ಹಂಗೆ, ಸ್ವಲ್ಪ ಬಾಸ್ ತರ ನೇಚರ್ ಅವರಿಗೆ, ಒಂದ್ ಸ್ವಲ್ಪ ಫಾದರ್ಲಿ ಫಿಗರು. ಇವ್ರನ್ನ ಚೇಂಜ್ ಮಾಡೋದಕ್ಕಾಗಲ್ಲ, ಇವರು ಇರೋದೇನೆ ಹಿಂಗೆ. ಸ್ವಲ್ಪ ಇವ್ರಿಗೆ ಕೋಪ ಜಾಸ್ತಿ ಬರ್ಬೋದು, ಬೇಗ ಸಿಟ್ಟು ಕೂಡ ಬರ್ಬೋದು, ಆಂಗ್ಸೈಟಿ ಪ್ರಾಬ್ಲಮ್ ಇರ್ಬೋದು. ನಿಮ್ಮ ಓನರ್ ಆಗಿದ್ರೆ ಅವ್ರಿಗೂ ಕೂಡ ಇದೇ ತರ ಪ್ರಾಬ್ಲಮ್ ಇರುತ್ತೆ, ಆಂಗ್ಸೈಟಿ ಪ್ರಾಬ್ಲಮ್ ಇರುತ್ತೆ, ಕೋಪ ಬೇಗ ಬರುತ್ತೆ, ಎಲ್ಲ ಕ್ಲೀನ್ ಆಗಿರ್ಬೇಕು, ಎಲ್ಲ ನೀಟಾಗಿರ್ಬೇಕು ಅಂತ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಒಂಥರ ರೆಡಿ ಟು ಫೈಟ್ Energy ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಿಮ್ಮ ಹಸ್ಬೆಂಡ್ ಕೂಡ ಎಂಪರರ್ ಆಗಿ, ನಿಮ್ಮ ಓನರ್ ಕೂಡ <laughs> ಎಂಪರರ್ ಆಗಿದ್ರೆ ಇಬ್ರು ದಯವಿಟ್ಟು ಮಾತಾಡೋದಕ್ಕೆ ಬಿಡಬೇಡಿ. Because ಮನೆ Energy ಇಲ್ಲಿ ತುಂಬಾ ಚೆನ್ನಾಗಿದೆ. ಮನೆ ಓನರ್ ಅಥವಾ <laughs> ಹಸ್ಬೆಂಡ್ ಈ ತರ ಮಾಡ್ತಿದ್ದಾರೆ ಅಂತ ಅನ್ಸ್ತಾ ಇದೆ. ಸೊ ಇವ್ರಿಬ್ರು ಮಾತಾಡೋದಕ್ಕೆ ಬಿಡಬೇಡಿ, ಇವರಿಬ್ರು ಜಾಸ್ತಿ ಮಿಂಗಲ್ ಆಗೋದಕ್ಕೆ ಬಿಡಬೇಡಿ. ಏನೇ ಇದ್ರು ನೀವೇ ಡೀಲ್ ಮಾಡಿ, ನೀವೇ ಹ್ಯಾಂಡಲ್ ಮಾಡಿ. ಸೊ ಇವರಿಬ್ಬರನ್ನ ಬಿಟ್ರೆ ಡೆಫಿನೆಟ್ಲಿ ಫೈಟ್ ಆಗೋದಂತೂ ಕಾಣಿಸ್ತಾ ಇದೆ. ಇನ್ ಕೇಸ್ ಬಿಟ್ಟಿಲ್ಲ ಅಂದ್ರೆ ಇದು ಆರಾಮಾಗಿ ಹೋಗುತ್ತೆ. ಕೆಲವೊಂದ್ಸರಿ ಕಿರಿಕಿರಿ ಅನ್ಸ್ಬೋದು, ಇಗ್ನೋರ್ ಮಾಡ್ಕೊಂಡು ಹೋಗಿ, because ಇಲ್ಲಿ ಮನೆ Energy ತುಂಬಾ ಚೆನ್ನಾಗಿ ಇದೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು five of coins, five of cups ಬಂದಿದೆ, ಸಾರಿ. ಇಲ್ಲಿ ನೀವು ಯಾವುದೋ ಒಂದು ವಿಷಯದ ಸಲುವಾಗಿ ತುಂಬಾನೇ ಕೊರಗ್ತಾ ಇರೋದು ಕಾಣಿಸ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಕೊರಗ್ತಾ ಇದ್ದೀರಾ. ಪಾಸ್ಟ್ ಅಲ್ಲಿ ನಿಮ್ಗೆ ತುಂಬಾ ಲಾಸಸ್ ಆಗಿರ್ಬೋದು, ನೀವು ಅಪ್ಸೆಟ್ ಆಗಿರ್ಬೋದು, ತುಂಬಾ ಸ್ಯಾಡ್ನೆಸ್ ಆಗಿರ್ಬೋದು, ಏನೋ ಒಂದು ಲೈಕ್ ಲಾಸ್ ಆಗಿದೆ ನಿಮ್ಮ ಜೀವನದಲ್ಲಿ, ಯಾರನ್ನೋ ಕಳ್ಕೊಂಡಿರೋದು ಕೂಡ ಕಾಣಿಸ್ತಾ ಇದೆ ಪಾಸ್ಟ್ ಲೈಫಲ್ಲಿ. ಅಂದ್ರೆ ಲೈಕ್ ಪಾಸ್ಟ್ ಅಲ್ಲಿ, ಈ ಜೀವನದಲ್ಲೇ ಪಾಸ್ಟ್ ಅಲ್ಲಿ ನೀವೇನೋ ಒಂದಾಗಿದೆ, ಯಾವುದೋ ಒಂದು ಪ್ಲೇಸ್ ಇಂದ ನಿಮ್ಗೆ ಫೋರ್ಸ್ಫುಲಿ ಇಲ್ಲಿಂದ ಹೋಗ್ಬೇಕು ಅಂತ ಹೇಳಿರೋದು ಕೂಡ ಕಾಣಿಸ್ತಾ ಇದೆ. ಸೊ ಆ Energy ಕೂಡ ಕಾಣಿಸ್ತಾ ಇದೆ ಇಲ್ಲಿ. ನೀವು ನಿಮಗೆ ಆಗಿರುವಂತ ಲಾಸ್ನ ಅಥವಾ ಸ್ಯಾಡ್ನೆಸ್ ಏನಿದೆ ಅದನ್ನ ಯಾಕೋ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದೀರಾ, ಅದನ್ನ ಬಿಡ್ತಾ ಇಲ್ಲ, ಅದನ್ನ ಮರೀತಾ ಇಲ್ಲ, ಅದರಿಂದ ಮೂವ್ ಆನ್ ಆಗಕ್ಕೆ ಆಗ್ತಾ ಇಲ್ಲ. ಡೆಫಿನೆಟ್ಲಿ ನೀವು ಮೂವ್ ಆನ್ ಆಗ್ಬೋದು. ನೀವು ಸುತ್ತಮುತ್ತ ಜನ ಯಾರೆಲ್ಲ ಇದ್ದಾರೆ ನಿಮ್ ಅಕ್ಕಪಕ್ಕದಲ್ಲಿ, ಅವರ ಹೆಲ್ಪ್ ತಗೊಳ್ಬೋದು. ನೀವು ಹಸ್ಬೆಂಡ್ ಇದ್ರೆ ಅವ್ರಿಗೆ ಎಮೋಷ್ನಲಿ ನೀವು ಅವ್ರ ಜೊತೆ ಶೇರ್ ಮಾಡ್ಕೋಬೋದು, ವೈಫ್ ಇದ್ರೆ ಅವ್ರ ಜೊತೆ ಶೇರ್ ಮಾಡ್ಕೋಬೋದು, ಇಲ್ಲ ಫ್ರೆಂಡ್ಸ್ ಇದ್ರೆ ಅವ್ರ ಜೊತೆ ನಿಮ್ಮ ಒಂದು ಈ Energy ಲೈಕ್ ಏನಾದ್ರೂ ಎಮೋಷ್ನಲಿ ಇಂಬ್ಯಾಲೆನ್ಸ್ಡ್ ಆಗಿದ್ರೆ, ಪೇನ್ಫುಲ್ ಸಿಚುವೇಶನ್ ಇದ್ರೆ ಅದರಿಂದ ಹೊರಗಡೆ ಬರೋದಕ್ಕೆ ಅವ್ರ ಹತ್ರ ಒಂದ್ ಕೂತ್ಕೊಂಡು ಕಾಫಿ ಕುಡಿಯೋ ಟೈಮಲ್ಲಿ ಕೂಡ ಮಾತಾಡಿ ರಿಲ್ಯಾಕ್ಸ್ ಆಗ್ಬೋದು. ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ನೀವು ಯಾವ್ದನ್ನು let go ಮಾಡೋದಕ್ಕೆ ರೆಡಿ ಇಲ್ಲ. ಇವಾಗ ಲೈಫ್ ಏನ್ ಆಫರ್ ಮಾಡ್ತಿದೆ ಅದನ್ನ ತಗೊಳ್ಳೋದಕ್ಕೆ ರೆಡಿ ಇಲ್ಲ. ನೀವು ಪಾಸ್ಟ್ ಅಲ್ಲಿ ಒಂದ್ ಏನ್ ಇನ್ಸಿಡೆಂಟ್ ಆಗಿದೆ ಅದನ್ನೇ ಇಟ್ಕೊಂಡು ಅದ್ರ ಸಲುವಾಗಿ ಲೈಕ್ ಅಯ್ಯೋ ಹಿಂಗಾಗೋಯ್ತು ಹಿಂಗಾಗೋಯ್ತು ಅಂತ ಮನೇಲಿ ತುಂಬಾ ಕೊರಗ್ತಾ ಇದ್ದೀರಾ. ಕೊರಗ್ತಾ ಇರೋದು ತುಂಬಾನೇ ಕಾಣಿಸ್ತಾ ಇದೆ.
ಇಲ್ಲಿ Energy ಚೆನ್ನಾಗಿದೆ. ನಿಮ್ಮ ಒಂದು Energy ದಯವಿಟ್ಟು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನೀವು ಏನೇನೋ ಮಾಡ್ಕೊಂಡು ಜಾಗದ ಬಗ್ಗೆ ಅಥವಾ ಮನೆ ಬಗ್ಗೆ ಬ್ಲೇಮ್ ಮಾಡಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಇಲ್ಲಿ ಅಬ್ಸ್ಟಿಕಲ್ಸ್ ಆಗ್ತಿರೋದು ನಿಮ್ಮ ಒಂದು Energyನೇ. ನಿಮ್ಮ ಒಂದು Energy, ನಿಮ್ಮ ಮನೆಯವರ ಒಂದು Energy ಏನಿದೆ ಅದ್ರಲ್ಲೇ ಸ್ವಲ್ಪ ಇಂಬ್ಯಾಲೆನ್ಸ್ಡ್ ಇದೆ. ಅದನ್ನ ಸರಿ ಮಾಡ್ಕೊಂಡ್ರೆ ಸರಿ ಆಗ್ಬಿಡುತ್ತೆ. ಜಾಗ ಚೆನ್ನಾಗೇ ಇದೆ, ಜಾಗದೇನು ಪ್ರಾಬ್ಲಮ್ ಇಲ್ಲ. ಪಾಸ್ಟಲ್ಲಿ ಆಗಿರುವಂತ ಒಂದು ಇನ್ಸಿಡೆಂಟ್ಗಳನ್ನ, ಕೆಲವೊಂದು ಯಾರೋ ಫೋರ್ಸ್ಫುಲಿ ನಿಮ್ಮನ್ನ ನೀವು ಇಷ್ಟಪಟ್ಟಿರುವಂತ ಜಾಗನ, ಜಾಬ್ನ ಅಥವಾ ಏನೋ ಒಂದನ್ನ ಪರ್ಸನ್ನ ಬಿಡ್ಬೇಕು ಅಂತ ಹೇಳಿ ಹೇಳಿರ್ಬೋದು, ನೀವು ಹೋಗ್ಬೇಕು ಅಂತ ಹೇಳಿ ಹೇಳಿರ್ಬೋದು, ದೂರ ಹೋಗಿ ಅಂತ ಹೇಳಿರ್ಬೋದು. ಆ ಒಂದು ಇನ್ಸಿಡೆಂಟ್ನೇ ನೀವು ತುಂಬಾ ಮನ್ಸಲ್ಲಿ ಇಟ್ಕೊಂಡಿರೋದು ಕಾಣಿಸ್ತಿದೆ. ದಯವಿಟ್ಟು ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಎಮೋಷ್ನಲಿ ಲೈಕ್ ಏನೋ ನೀವು ಬ್ಯಾಲೆನ್ಸ್ ಆಗ್ಬೇಕಂದ್ರೆ ನೀವು ಥಿಂಗ್ಸ್ನ ಶೇರ್ ಮಾಡೋದನ್ನ ಕಲಿಬೇಕು. ಎಮೋಷ್ನಲಿ ಥಿಂಗ್ಸ್ ಶೇರ್ ಮಾಡ್ಕೊಳ್ಳೋದ್ರಿಂದ ಏನು ತಪ್ಪಿಲ್ಲ, ನಿಮಗೂ ತುಂಬಾ ಮನ್ಸಿನ ಭಾರಗಳು ಕಡಿಮೆ ಆಗತ್ತೆ, ಓಕೆನಾ? ಆಮೇಲೆ ಇನ್ನೊಂದೇನಂದ್ರೆ, ಇವಾಗ ಲೈಫ್ ನಿಮ್ಗೆ ಏನ್ ಆಫರ್ ಮಾಡ್ತಿದ್ಯಲ್ಲ ಅದನ್ನ ತಗೊಳ್ಳಿ. ಯೂನಿವರ್ಸ್ ಏನ್ ಆಫರ್ ಮಾಡ್ತಿದೆ ಅದನ್ನ ತಗೊಂಡು ಚೆನ್ನಾಗಿರಿ. ಪಾಸ್ಟ್ ಅಲ್ಲಿ ಆಗಿದ್ದು ಆಯ್ತು, ಮುಗೀತು, ಅದು ಅದಾಗ್ಬೇಕಂತ ಇತ್ತು, ಅದು ಆಗಿ ಹೋಗಿದೆ, ಸೊ ಅಷ್ಟೇ. ಸೊ ಇಲ್ಲಿ Energy ಚೆನ್ನಾಗಿದೆ, ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಈ ಜಾಗದಲ್ಲಿ ಸಂತೋಷವಾಗಿರ್ತೀರಾ. Because ಇಲ್ಲಿ ಪ್ರಾಸ್ಪರಿಟಿ ಇದೆ, ಅಬಂಡೆನ್ಸ್ ಇದೆ, ನಿಮ್ಗೆ ನ್ಯೂ ಆಪರ್ಚುನಿಟೀಸ್ ಕೂಡ ಬರ್ತಾ ಇದೆ. ಪ್ರಾಬ್ಲಮ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಮೇ ಬಿ ಓನರ್ ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ತಂದೆ ವಯಸ್ಸಾದವರು, ಇಲ್ಲ ಹಸ್ಬೆಂಡ್ ಆಗಿರ್ಬೋದು, ಸ್ವಲ್ಪ ಹ್ಯಾಬಿಟ್ಸ್ಗಳಿಗೆ ಅಡಿಕ್ಟ್ ಆಗಿ ನಿಮ್ಮನ್ನ ಎಮೋಷ್ನಲಿ ಇಂಬ್ಯಾಲೆನ್ಸ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಅದನ್ ಬಿಟ್ರೆ ಈ ಜಾಗದ ಬಗ್ಗೆ ಯಾವ ಒಂದು ನೆಗೆಟಿವ್ Energy ಇಲ್ಲ, ಬ್ಲ್ಯಾಕ್ ಐಸ್ ಇಲ್ಲ, ಅಥವಾ ಯಾವ್ದು ಸ್ಪಿರಿಟ್ಗಳನ್ನ ನಾನು ಇಲ್ಲಿ ನೋಡ್ತಾ ಇಲ್ಲ. ಜಸ್ಟ್ ಪರ್ಸನ್ ಪವರ್ ಮಾತ್ರ, ಪರ್ಸನ್ ಎನರ್ಜೀಸ್ ಮಾತ್ರ ಇಲ್ಲಿ ಮೆಸ್ಅಪ್ ಮಾಡ್ತಿದ್ದಾರೆ, ಅಷ್ಟು ಮಾತ್ರ ನಾನು ಇಲ್ಲಿ ನೋಡ್ತಾ ಇದ್ದೀನಿ ಗೈಸ್. ಸೊ ಇದು ಇವತ್ತಿನ ಒಂದು ಪ್ರಿಡಿಕ್ಷನ್ ಆಗಿತ್ತು. ನಿಮ್ಮ ಮನೆಯ ಒಂದು Energy ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿ ಮಗು ತರ ನೋಡ್ಕೊಂಡು ಹೋಗಿ, ಓಕೆನಾ? ನೀವ್ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ ಮನೆ ನಿಮ್ಮನ್ನ ಕೂಡ ನೋಡ್ತಾ ಇರುತ್ತೆ. ಅಂಡ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ, ಓಕೆನಾ? ಈ ರೀಡಿಂಗ್ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಮನೆ ಯಾವ ತರ ಇದೆ ಅಂತ ಹೇಳಿ. ಅಂಡ್ ಈ ವಿಡಿಯೋ ನಿಮ್ಗೆ ರೆಸೊನೇಟ್ ಆಯ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಈ ರೀಡಿಂಗ್ ನ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಇದೇ ತರ ಒಂದು ಡಿಫ್ರೆಂಟ್ ಆಗಿರುವಂತ ಡಿಫ್ರೆಂಟ್ ಡಿಫ್ರೆಂಟ್ ಟಾಪಿಕ್ಸ್ಗಳ ಜೊತೆ ನಾನು ನಿಮ್ಗೆ ಯಾವಾಗ್ಲೂ ಸಿಗ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಎಲ್ಲ ನ್ಯೂ ಅಪ್ಡೇಟ್ಸ್ಗಳು ನಿಮ್ಮ ಚಾನಲ್ಗೆ ಬಂದು ತಲುಪ್ತಾ ಇರುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. Thank you guys.